ಅಮಾಯಕನ ಆತ್ಮಹತ್ಯೆಗೆ ಕಾರಣ ಆಗಿರುವ ಎಂ ಪಿ ಸುಧಾಕರ್ಗೆ ಎಲ್ಲಿಯವರೆಗೂ ಹೋರಾಟ?
ಬಾಬು ಅನ್ನೋ ವ್ಯಕ್ತಿ ಡಿ ಸಿ ಕಚೇರಿಯಲ್ಲಿ ಕಾಂಪೌಂಡ್ ಒಳಗಡೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ತಮಗೆಲ್ಲ ಗೊತ್ತಿದೆ. ತಾವು ಸುಮಾರು ಜನ ಸೋಷಿಯಲ್ ಮೀಡಿಯಾದಲ್ಲಿ, ಪೇಪರಲ್ಲಿ, ನ್ಯೂಸಲ್ಲಿ ಬಂದಿದ ತಕ್ಷಣನೇ ನಮಗೆಲ್ಲ ಕಾಂಗ್ರೆಸ್ ಮುಖಂಡರಿಗೆಲ್ಲನೂ ಗೊತ್ತಾಗಿರ್ತಕ್ಕಂಥ ವಿಚಾರ ಏನಂದ್ರೆ, ಆ ಹುಡುಗ ಸಾಯಕ್ಕೆ ಮುಂಚೆ, ಆತ್ಮಹತ್ಯೆ ಮಾಡ್ಕೊಳಕ್ ಮುಂಚೆ ಒಂದು ಡೆತ್ ನೋಟನ್ನು ಬರೆದಿರ್ತಕ್ಕಂಥ ವಿಚಾರ ಈಗಾಗಲೇ ನಾವು ವಾಟ್ಸಪ್ಪಲ್ಲಿ ಮತ್ತೆ ಮೀಡಿಯಾದವ್ರ ಮುಂದೆ, ಸಾರ್ವಜನಿಕರ ಕೈಯಲ್ಲಿ ಹರಿದಾಡ್ತಿರೋದು ನಾವೆಲ್ಲ ನೋಡಿದ್ದೀವಿ. ಸುಮಾರು ಮೂರು ಪುಟಗಳ ಒಂದು ಡೆತ್ ನೋಟ್ ಆಗಿರ್ತಕ್ಕಂಥ ವಿಚಾರ ಇದು. ಸೌ ಬಕ್ನ ಏಕ್ ಲಿಕ್ನ ಅಂತ ಇರ್ತಕ್ಕಂಥ ದಾಖಲೆ ಇದು. ಯಾರು ಬಾಯಿ ಮಾತಲ್ಲಿ ಲಾಪ ಮಾಡ್ತಾ ಇಲ್ಲ, ಇದು ಬಾಯಿ ಮಾತಲ್ಲಿ ಯಾರೋ ವಿರೋಧ ಪಕ್ಷದವರು ಅಂತೇಳಿ ಇವತ್ತು ಆ ವಿಚಾರ ಹೇಳ್ತಾ ಇಲ್ಲ. ಇಲ್ಲಿ ಒಂದು ಡೆತ್ ನೋಟ್ ಅನ್ನ ಬರೆದು ಆ ಹುಡುಗ ಒಂದು ಗುತ್ತಿಗೆ ಆಧಾರದ ಮೇಲೆ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಸರ್ಕಾರಿ ಕೆಲಸ ಕೊಡ್ತೀವಿ ಅಂತೇಳಿ ಯಾರು ನಾಗೇಶ್ ಅನ್ನೋರು ಮತ್ತೆ ಮಂಜುನಾಥ್ ಅನ್ನೋರು ಮತ್ತೆ ಸುಧಾಕರ್ ಅವ್ರಿಗೆ ಹೇಳಿ ನಾವು ಕೆಲಸ ಕೊಡಿಸ್ತೀವಿ, ನಮಗೆ ನಲವತ್ತು ಲಕ್ಷ ಹಣವನ್ನ ಕೊಡಿ ಅಂತೇಳಿ ಅವರು ಬೇಡಿಕೆಯನ್ನ ಇಟ್ಟಿದ್ರು. ಆ ನಲವತ್ತು ಲಕ್ಷದ ಜೊತೆಗೆ ನನ್ನ ಕೈಯಲ್ಲಿ ಆಗಲ್ಲ, ಕಷ್ಟ ಇದೆ, ಡ್ರೈವರ್ ಕೆಲಸ ಮಾಡ್ತೀನಿ, ದುಡ್ಡಿಲ್ಲ ಅಂತೇಳಿ ಅವ್ರನ್ನೆಲ್ಲ ಮನವೊಲಿಸಿ ನಮ್ಮ ಕೈಯಲ್ಲಿ ಅಷ್ಟಾಗಲ್ಲ ಅಂತೇಳಿ ಹದಿನೈದು ಲಕ್ಷ ಹಣವನ್ನ ನಾನು ತಾಲೂಕಾ ಇ ಒ ಆಫೀಸ್ ಮುಂದೆ ನಾನು ಕೊಟ್ಟಿದ್ದೀನಿ ಅಂತೇಳಿ ಸಹ ಡೆತ್ ನೋಟಲ್ಲಿ ಬರೆದಿರ್ತಕ್ಕ ವಿಚಾರ ತಿಳಿದು ಬಂದಿದೆ. ಮತ್ತೆ ಅವ್ರ ಕುಟುಂಬ ದಲಿತ ಕುಟುಂಬ, ಬಡ ಕುಟುಂಬ, ಈಗ ತಾನೇ ಹೊಸದಾಗಿ ಮದುವೆ ಆಗಿರ್ತಕ್ಕಂಥ ಕುಟುಂಬ, ಇನ್ನು ಯುವಕ ಮುಂದಿನ ದಿನಗಳಲ್ಲಿ ಅವನ ಎಷ್ಟು ಆಸೆ ಇತ್ತು, ಅವನ ಆಕಾಂಕ್ಷೆಗಳಿತ್ತು, ಅವನ ಕುಟುಂಬ ಯಾವ ರೀತಿ ಬದುಕಬೇಕು ಅನ್ನೋ ತುಂಬಾ ಆಸೆಯನ್ನು ಇಟ್ಕೊಂಡು ಒಬ್ಬ ಯುವಕ ಬದುಕ್ತಾ ಇದ್ದಾಗ ಇವತ್ತು ಅವನ ಸಾವಿಗೆ ಯಾರ್ಯಾರು ಕಾರಣ ಅಂತ ಡೆತ್ ನೋಟನ್ನು ಬರೆದಿದ್ದಾರೆ. ಈ ನಮ್ಮ ನಾವು ಇವತ್ತು ಪ್ರತಿಭಟನೆ ಮಾಡಿರ್ತಕ್ಕಂಥ ಉದ್ದೇಶ ಏನಂದ್ರೆ, ಇವನ ಸಾವಿಗೆ ಯಾರ್ಯಾರು ಕಾರಣರಾಗಿದ್ದಾರೆ, ಯಾರ್ಯಾರು ಕಾರಣಕರ್ತರಾಗಿದ್ದಾರೆ, ದಾಖಲೆ ಇದೆ ನಿಮ್ಮ ಹತ್ರ. ನಾವು ಯಾರೋ ಬಂದು ಬಾಯಿ ಮಾತಲ್ಲಿ ಹೇಳಿದ ತಕ್ಷಣ ಆಪಾದನೆ ಮಾಡಿ, ಕೇಸ್ ಮಾಡಿ, ಅರೆಸ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲ. ದಾಖಲೆ ಆಧಾರದ ಮೇಲೆ ತಾವು ಶಿಸ್ತಿನ ಕ್ರಮ ತಗೊಬೇಕು. ಬೇಗ ಆದಷ್ಟು ಬೇಗ ಇದನ್ನ ಕೇಸನ್ನ ಅವ್ರ ಮೇಲೆ ಯಾರ್ಯಾರ ಡೆತ್ ನೋಟಲ್ಲಿದೆ ಅವ್ರ ಮೇಲೆ ಕೇಸನ್ನ ರಿಜಿಸ್ಟರ್ ಮಾಡೋಂಥದ್ದು ಮತ್ತೆ ಅವ್ರನ್ನ ಅರೆಸ್ಟ್ ಮಾಡೋಂಥ ಕೆಲಸ ಆಗಿ ಮುಂದೆ ಅವರನ್ನ ಕೇಸನ್ನ ಅತಿ ಶೀಘ್ರವಾಗಿ ಎನ್ಕ್ವೈರಿ ಮಾಡಿ ಆ ಹುಡುಗನಿಗೆ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡಬೇಕು.
ಏನು ಇವತ್ತು ನಮ್ಮ ಯುವಕರ ವತಿಯಿಂದ ಏನು ಇವತ್ತು ಪ್ರತಿಭಟನೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಇಡೀ ಒಂದು ದೇಶವನ್ನು ದೇಶವೇ ನಮ್ಮ ಚಿಕ್ಕಬಳ್ಳಾಪುರ ಕಡೆ ತಿರುಗಿ ನೋಡುವಂಥ ಕೆಲಸ ನಮ್ಮ ಸಂಸದರಾದ ಭ್ರಷ್ಟ ಎಂ ಪಿ ಸುಧಾಕರ್ ಅವರು ಏನು ಭ್ರಷ್ಟಾಚಾರದಲ್ಲಿ ಇವತ್ತು ಪಾಪ ಡಿ ಸಿ ಆಫೀಸಲ್ಲಿ ಟೆಂಪ್ರವರಿಯಾಗಿ ಕೆಲಸ ಮಾಡ್ತಕ್ಕಂಥ ಬಾಬು ಅನ್ನೋರು ದಲಿತ ಹುಡುಗ ಪಾಪ ಅವರ ಕುಟುಂಬಕ್ಕೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಯುವಕನ ಹತ್ರ ಸುಮಾರು ಒಂದು ನಲವತ್ತು ಲಕ್ಷವನ್ನು ಬೇಡಿಕೆ ಇಟ್ಟು ಅವರ ಬೆಂಬಲಿಗರು ಮತ್ತು ಸುಧಾಕರ್ ಅವರು ನೇರ ಹೊಣೆಯಾಗಿದ್ದಾರೆ, ಇವರು ಇದರಲ್ಲಿ ಶಾಮೀಲಾಗಿದ್ದಾರೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಡೆತ್ ನೋಟನ್ನು ಹರಿದಾಡ್ತಾ ಇದೆ. ಅದರಲ್ಲಿ ನೇರವಾಗಿ ನಮ್ಮ ಸುಧಾ ಎಂ ಪಿ ಸುಧಾಕರ್ ಅವರು ಇವರೇ ಅವರ ಸಾವಿಗೆ ಕಾರಣ ಇವರೇ ಅಂತ ಹೇಳ್ಬಿಟ್ಟು ವಾಸ್ತವಾಂಶ ಇದೆ. ಇದರ ಮೇಲೆ ಇವರ ಎಂ ಪಿ ಅವ್ರನ್ನ ಕೂಡಲೇ ಎಫ್ ಐ ಆರ್ ಹಾಕಿ ಬಂಧಿಸಬೇಕು. ಮತ್ತು ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಮತ್ತು ಅವ್ರು ಯಾರು ನಾಗೇಶ್ ಅನ್ನೋರು, ಮತ್ತು ಇನ್ನೊಬ್ರು ಯಾರು ಮಂಜುನಾಥ್ ಅನ್ನೋರು, ಪಾಪ ಏನು ಇವರು ಡಿ ಸಿ ಕಚೇರಿನಲ್ಲಿ ಗೌರ್ಮೆಂಟ್ ಜಾಬ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಪಾಪ ಅವರು ಸಾಲ ಮಾಡಿ ದುಡ್ಡು ಕೊಟ್ಟಿರ್ತಾರೆ. ಆ ದುಡ್ಡನ್ನು ಅಮೌಂಟನ್ನು ವಾಪಸ್ ಕೊಟ್ಟಿರೋದಿಲ್ಲ. ಪಾಪ ಅವ್ರು ಸಾಲಕ್ಕೆ ಸಿಗಾಕೊಂಡು ಪಾಪ ಅವರು ಹೊಸದಾಗಿ ಮದುವೆ ಆಗಿರ್ತಾರೆ. ನಮಗೆ ಅವರು ಪಾಪ ಇವ ಇದೇ ಒಂದು ಕ್ಷೇತ್ರದವರು. ಇವತ್ತು ನಲ್ವತ್ತು ಲಕ್ಷ ಸಾಲ ಮಾಡಿ ಅವರು ಪರಿಸ್ಥಿತಿ ನೋಡೋಕ್ಕಾಗೋದಿಲ್ಲ. ನಿಜವಾಗ್ಲೂ ಇವ್ರಿಗೆ ಅವ್ರಿಗೆ ಕುಟುಂಬಕ್ಕೆ ನ್ಯಾಯ ದೊರಕಿಕೊಡ್ಬೇಕು. ಇವತ್ತು ಸರ್ಕಾರಕ್ಕೂ ಸಹ ನಾವು ಮನವಿ ಮಾಡ್ತಾ ಇದ್ದೀವಿ, ಕೂಡಲೇ ಇದು ಎಫ್ I R hockey M P Sudhakar, ಭ್ರಷ್ಟ ಸುಧಾಕರ್ ಅವ್ರನ್ನ ಬಂಧಿಸಬೇಕು. ಇದರಲ್ಲಿ ಯಾರು ಶಾಮೀಲಾಗಿದ್ದಾರೆ ಅವ್ರನ್ನೆಲ್ಲ ಬಂಧಿಸಬೇಕು. ಬಂಧಿಸಿ ಅವ್ರ ಕುಟುಂಬಕ್ಕೆ ಒಳ್ಳೆ ನೆಮ್ಮದಿಯುತ ಶಾಂತಿಯುತ ಕೋರ್ಬೇಕಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ತಾ ಇದ್ದೀನಿ.
ಡೆತ್ ನೋಟ್ನಲ್ಲಿ ಬಾಬು ಅನ್ನೋರು ಡಾಕ್ಟರ್ ಕೆ ಸುಧಾಕರ್ ಮತ್ತು ನಾಗೇಶ್ ಅನ್ನೋರ ಮೇಲೆ ಡೆತ್ ನೋಟ್ ಬರೆದು ನೇಣಿಗೆ ಶರಣಾಗಿದ್ದಾರೆ. ಒಬ್ಬ ದಲಿತ ಕುಟುಂಬ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಾಗೇಶ್ ಅವರ ಮುಖಾಂತ ಮುಖಾಂತರ ಕೊಟ್ಟಿರೋದು ಅಂತ. ಎಷ್ಟು ಜನ ದಲಿತ ಫ್ಯಾಮಿಲಿಗೆ ಈ ರೀತಿ ಅನ್ಯಾಯ ಮಾಡಿದ್ದೀರಾ ಕೆ ಸುಧಾಕರ್ ಅವರೇ? ಹಿಂದೆ ನಿಮ್ ದಬ್ಬಾಳಿಕೆ ನಡೀತಾ ಇತ್ತು, ಇನ್ನು ಮುಂದೆ ನಡೆಯಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಇಲ್ಲಿರೋದು. ಎಷ್ಟು ಜನರ ದಲಿತರ ಕುಟುಂಬಗಳ ನಾಶ ಆಗಿದೆ. ನಾನು ದಲಿತರ ಪರ ಇದ್ದೀವಿ, ದಲಿತರ ಪರ ಇದ್ದೀವಿ ಅನ್ನೋದು ಇದೇನಾ? ನಿಮ್ಮ ಜೊತೆಯಲ್ಲಿದ್ದಂಥವರೇ ಇವತ್ತು ನೇಣಿಗೆ ಶರಣಾಗಿದ್ದಾರೆ. ಅವ್ರ ಕುಟುಂಬ ಏನಾಗಬೇಕು? ಮಾನ್ಯ, ನಾನು ನಮ್ಮ ಸರ್ಕಾರದ ಗೃಹ ಮಂತ್ರಿಗಳಲ್ಲಿ ನಾನು ಬೇಡಿಕೊಳ್ಳೋದಿಷ್ಟೇ, ಗೃಹ ಸಚಿವರಲ್ಲಿ ದಯವಿಟ್ಟು ಮೊದಲು ಕೆ ಸುಧಾಕರ್ ಅವರನ್ನ ಬಂಧಿಸಬೇಕು. ಬಂಧಿಸಿ ಆದ ಮೇಲೆ ತನಿಖೆಯನ್ನು ಮಾಡಬೇಕೆಂದ್ಬಿಟ್ಟು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ ಇಡೀ ಚಿಕ್ಕಬಳ್ಳಾಪುರದ ಜನತೆಯ ಪರವಾಗಿ.
Ace Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.